ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಿಂದ 14/8/2025 ಇಲಾಖಾನುಸಾರ ಪ್ರಥಮ ಮತ್ತು ದ್ವಿತೀಯ ಪಿಯುಸಿ ತರಗತಿಗಳಿಗೆ ಪ್ರಥಮ ಕಿರು ಪರೀಕ್ಷೆಯನ್ನ ನಡೆಸಲಾಯಿತು. ಸಹ ಶಿಕ್ಷಕರಾದ ಶ್ರೀಯುತ ವೇಣುಗೋಪಾಲ್ ರವರು ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವನವನ್ನ ಮುಡುಪಾಗಿಟ್ಟು ಮಹಾತ್ಮರನ್ನು ನೆನೆಯುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ದೇಶ ಸೇವೆ ಮತ್ತು ದೇಶ ಪ್ರೇಮವನ್ನು ಬೆಳೆಸಿಕೊಳ್ಳಬೇಕೆಂದು ಕರೆ ನೀಡಿದರು. ಪ್ರೌಢಶಾಲಾ ವಿದ್ಯಾರ್ಥಿಗಳು ದೇಶಭಕ್ತಿ ಗೀತೆಗಳನ್ನು.
ಉತ್ತರ ಹೇಳಲಿಕ್ಕೆ ಇಷ್ಟ ಹೇಳ್ತೀರಿ ಅಂತ ನಾನಾದ್ರೂ ಭಾವಿಸ್ತೇನೆ. ಎಲ್ಲ ವಿದ್ಯಾರ್ಥಿಗಳು, ನನ್ನ ಪ್ರಶ್ನೆ ಏನು ಅಂತಂದ್ರೆ, ನಿಮ್ಮ PUC ಪ್ರೌಢಶಾಲೆಯಲ್ಲಾಗಲಿ, ಈಗಾಗಲೇ ನಿಮಗೆ ಪ್ರೌಢಶಾಲೆ ಆದ್ರೆ ಸಮಾಜ, ವಿಜ್ಞಾನ, ಗಣಿತ ಹೀಗೆ ಹಲವಾರು ವಿಷಯಗಳಿದೆ. ಹಾಗೆ ಪದವಿ ಪೂರ್ವ ಶಿಕ್ಷಣಕ್ಕೆ ಬಂದಾಗ ಅಲ್ಲಿ ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ ಮತ್ತೆ ವ್ಯವಹಾರ ಅಧ್ಯಯನ, ಲೆಕ್ಕಶಾಸ್ತ್ರ, ಹೀಗೆ ಹಲವು ಹತ್ತು ವಿಷಯಗಳು ನಿಮ್ಗಾಗ್ಲೇ ಬೋಧಿಸ್ತಾ ಇದ್ದಾರೆ. ಹಾಗಾದ್ಮೇಲೆ ಅದೆಲ್ಲ ಬೋಧಿಸಿದ ನಂತರ ಈ ತರ ಚಟುವಟಿಕೆಗಳು ಅವಶ್ಯಕವಾ? ನಾನು ನಿಮಗೆ ಕೇಳ್ತಾ ಇದ್ದೀನಿ. ಲೆಕ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ, ಹೀಗೆ ಹಲವಾರು ವಿಷಯಗಳನ್ನ ನೀವು ಅಧ್ಯಯನ ಮಾಡಿ ಅದನ್ನ ಪರೀಕ್ಷೆಯಲ್ಲಿ ಪರೀಕ್ಷೆಯನ್ನ ಬರೆದು ಉತ್ತೀರ್ಣರಾಗಿ ಅದರ ಪರೀಕ್ಷೆಯಲ್ಲಿ ಏನು ಬರೀತೀರಿ ಅದರ ಫಲಿತಾಂಶ ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಸಿಗುತ್ತೆ. ಅದನ್ನ ನೋಡಿ ನೀವು ಕೆಲಸ ಆರಿಸ್ತೀರಿ, ಕೆಲಸಕ್ಕೆ ಹುಡುಕ್ತೀರಿ. ಈ ರೀತಿ ಚಟುವಟಿಕೆಗಳು ಏನು ನಮ್ಮ ಸಾಂಸ್ಕೃತಿಕ ಮತ್ತು ಕ್ರೀಡಾ ವೇದಿಕೆ ಅಂತ ನಾವು ಏನ್ ಹೇಳ್ತೀವಿ ಅದು ನಿಮ್ಗೆ ಅವಶ್ಯಕನಾ ಅಂತ ನಾನು ನೋಡಿರುವ ಹಾಗೆ ಶಾಲೆಯಿಂದ ಹಿಡಿದು ಉನ್ನತ ಶಿಕ್ಷಣದವರೆಗೂ ಪ್ರತಿಯೊಂದು ವಿದ್ಯಾಸಂಸ್ಥೆಯಲ್ಲೂ, ಪ್ರತಿಯೊಂದು ಶಾಲೆ ಕಾಲೇಜುಗಳಲ್ಲೂ ಪ್ರತಿ ಶೈಕ್ಷಣಿಕ ವರ್ಷ ಆರಂಭದಿಂದ ಅಂತ್ಯದವರೆಗೆ ಸಾಂಸ್ಕೃತಿಕ ಮತ್ತು ಕ್ರೀಡಾ ವೇದಿಕೆ ಅಂತ ಹೇಳಿ ಪ್ರತಿಯೊಂದು ಶಾಲೆಯಲ್ಲಿ ಇದ್ದೇ ಇರುತ್ತೆ. ಇದು ಏನಕ್ಕೆ ಅಂತ ಪ್ರಶ್ನೆ ಮಾಡಿದಾಗ, ಸಾಂಸ್ಕೃತಿಕ ಮತ್ತು ಕ್ರೀಡಾ ವೇದಿಕೆಗಳು ಅದೇ ಆದಂತ ಅವಕಾಶಗಳನ್ನ ಕೊಡುತ್ತೆ. ಪಠ್ಯಕ್ಕೆ ಪಠ್ಯೇತರ ಪೂರಕ, ಪಠ್ಯಕ್ಕೆ ಪಠ್ಯೇತರ ಪೂರಕ, ಹಾಗೆ ಪಠ್ಯೇತರ ಚಟುವಟಿಕೆಗೂ ಪಠ್ಯ ಪೂರಕ. ನಿಮಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿರ್ತಕ್ಕಂಥ ಒಬ್ಬ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಟು ಕೊಹ್ಲಿ ಬಗ್ಗೆ ಹೇಳೋದಾದ್ರೆ, ಕೊಹ್ಲಿಗೆ ಕ್ರೀಡೆ ಬಹಳ ಮುಖ್ಯ, ಹೌದಾ? ಆದ್ರೆ ಆ ಕ್ರೀಡೆಯಲ್ಲಿ ಅವರು ಉನ್ನತ ಸ್ಥಾನವನ್ನು ಲಭಿಸಿದೆ ಅವರಿಗೆ. ಅದರ ಜೊತೆಗೆ ಅವರ ಶ್ರೇಯಸ್ಸಿಗೆ, ಆ ಕ್ರೀಡೆಗೆ, ಆ ಕ್ರಿಕೆಟ್ಗೆ ಭೂಷಣವಾಗಿರ್ತಕ್ಕಂಥದ್ದು ಒಂದು ಪಠ್ಯ ಆಧಾರಿತ ಶಿಕ್ಷಣ. ಅವರು ಬಹಳ ಉನ್ನತ ಸ್ಥಾನವನ್ನ, ಸಾಧನೆಯನ್ನ ಕ್ರಿಕೆಟ್ ಅಲ್ಲಿ ಮಾಡಿದ್ರು ಸಹ ಅವರಿಗೆ ಒಂದು ಶಿಕ್ಷಣ ಅಂತಂತೇಳಿ ಪಠ್ಯವನ್ನು ಒಳಗೊಂಡಂತ ಶಿಕ್ಷಣ ಅವರಿಗೆ ಮುಖ್ಯವಾಗಿದೆ.